ನಮಸ್ಕಾರ ಭಕ್ತಾದಿಗಳೇ, ಶ್ರೀ ಮಲೆಮಹದೇಶ್ವರ ಪವಾಡಗಳ ಕ್ಷೇತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಭಕ್ತಾದಿಗಳೇ, ಇವತ್ತು ನಾವು ಶಿವ ಹೇಗೆ ಜನಿಸಿದ್ರು ಮತ್ತು ತ್ರಿಮೂರ್ತಿಗಳಲ್ಲಿ ಒಬ್ಬರಾದ ಶಿವ ಪರಮಾತ್ಮರು ಅವ್ರ ಶಕ್ತಿಯನ್ನು ಹೇಗೆ ಪಡ್ಕೊಂಡ್ರು ಎಂಬುದ್ರ ಬಗ್ಗೆ ಇವತ್ತು ನಾವು ಸಂಕ್ಷಿಪ್ತವಾಗಿ ತಿಳಿಯೋಣ. ಸೊ ಮೊದಲಿಗೆ ನೀವಿನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಮೊದಲಿಗೆ ಈ ಶಿವ ಪರಮಾತ್ಮನು ಹೇಗೆ ಜನಿಸಿದರು ಅಂತ ನೋಡೋದಾದರೆ, ಶಿವನು ಭಕ್ತರಿಗೆ ಬೇಗ ಒಲಿಯುವಂಥ ದೇವರೆಂದು ಕರೆಯುತ್ತಾರೆ. ಆದರೆ ಈ ಶಿವನ ತಂದೆ ತಾಯಿ ಯಾರೆಂದು, ವಿದ್ಯಾಬಲ ಹಾಗೂ ಶಿಕ್ಷಣ ಜ್ಞಾನ ಯಾರಿಂದ ಪಡೆದ, ಈತ ಗುರುವಾಗಿ ಶಿಕ್ಷಣ ಯಾರಿಗೆ ನೀಡಿದ ಮುಂತಾದವುಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಸೊ ಶಿವನ ಜನ್ಮಕ್ಕೆ ಸಂಬಂಧಿಸಿದ ಕಥೆಗಳು ಶಿವಪುರಾಣದಲ್ಲಿ ಬರ್ತವೆ. ಸೊ ನಿಮಗೆಲ್ಲ ಗೊತ್ತಿರುತ್ತೆ. ಶಿವನು ಸ್ವಯಂಭೂ ಆಗಿದ್ದು, ಅಂದರೆ ಈತ ಯಾರು ಯಾರ ಹೊಟ್ಟೆಲಿ ಹುಟ್ಟುವಂಥವ್ರಲ್ಲ, ಇವರು ದೇವಮಾನವರು. ಇವನು ಉದ್ಭವ ಮೂರ್ತಿ. ಸೊ ಅಂದರೆ ತನ್ನಿಂದ ತಾನೇ ರೂಪುಗೊಂಡವರು ಅಂತ ದೇವ ಅಂತ ಕರೀತಾರೆ. ಸೊ ಆದ್ದರಿಂದ ಶಿವನಿಗೆ ತಂದೆ ತಾಯಿ ಇಲ್ಲ. ಸೊ ಇದು ಮೊದಲನೇ ಪಾಯಿಂಟು. ಶಿವನಿಗೆ ಯಾವುದೇ ಥರ ತಂದೆ ತಾಯಿಗಳಿಲ್ಲ. ಸೊ ಇವರು ಸ್ವಯಂಭೂ ಆಗಿದ್ದಾರೆ. ಸೊ ಈ ಮೂಲಕ ನಾವು ಏನೆಂಬುದನ್ನು ಅರ್ಥೈಸಿಕೊಳ್ಳಬೇಕು ಅಂದರೆ, ಶಿವನನ್ನು ನಾಶ ಮಾಡುವ ಶಕ್ತಿ ಯಾವ ಬ್ರಹ್ಮಾಂಡದಲ್ಲಿ, ಇಡೀ ಬ್ರಹ್ಮಾಂಡದಲ್ಲಿ ಇಲ್ಲ. ಅಂದರೆ ಪಂಚಭೂತಗಳನ್ನು ಸ್ವತಃ ತಾನೇ ಹೇಗೆ ಬೇಕೋ ಹಾಗೆ ನಿಯಂತ್ರಿಸಬಲ್ಲಂಥ ಒಂದು ಶಕ್ತಿ ಈ ಶಿವನಿಗೆ ಇದೆ. ಸೊ ಈತನಿಗೆ ಮೃತ್ಯುವಿನ ಭಯವೇ ಇಲ್ಲ. ಆದ್ದರಿಂದ ಈತನನ್ನು ಮೃತ್ಯುಂಜಯ ಎಂದು ಕೂಡ ಕರೀತಾರೆ. ಸೊ ಇವಿಷ್ಟು ಶಿವಪುರಾಣಗಳ ಮೂಲವಾದರೆ, ಶ್ರೀ ವಿಷ್ಣು ಪುರಾಣದಲ್ಲಿ ಶಿವ ಕುರಿತು ಬೇರೆಯನ್ನ ಕಥೆ ಹೇಳುತ್ತದೆ. ಸೊ ಇದರ ಪ್ರಕಾರ ಬ್ರಹ್ಮಾಂಡದ ಒಡೆಯನಾದ ಶ್ರೀ ವಿಷ್ಣು ತನ್ನ ದಿವ್ಯ ಪ್ರತಿಭೆಯಿಂದ ಶಿವನ ಜನನವಾಗುತ್ತದೆ ಅಂತ ನೋಡುತ್ತಾರೆ. ಸೊ ಅದರ ಪ್ರಕಾರ ಬ್ರಹ್ಮದೇವ ಸೃಷ್ಟಿಯಾದರಂತೆ ನಾಭಿಯಿಂದ. ಆದರೆ ಶಿವಪುರಾಣದಲ್ಲಿ ವಿಷ್ಣುವಿನ ಜನನ ಕುರಿತು ಬೇರೆಯೇ ಕಥೆ ಹೇಳುತ್ತದೆ. ಸೊ ಶಿವನು ತನ್ನ ರುದ್ರಾಕ್ಷಿ ಮಾಲೆ ಜಪಿಸುತ್ತಾ ಧ್ಯಾನಸ್ಥನಾಗಿದ್ದಾಗ ಆ ಸರದಿಂದ ಉದುರಿದ ರುದ್ರಾಕ್ಷಿಯಿಂದ ಶ್ರೀ ವಿಷ್ಣುವಿನ ಜನನವಾಗಿತ್ತು. ಸೊ ಇವೆಲ್ಲವನ್ನು ನೀವು ಗಮನಿಸಿದ್ದಾದರೆ ವಿಷ್ಣು ಹಾಗೂ ಈ ಶಿವಪುರಾಣದ ವಿಭಿನ್ನವಾಗಿದೆ ಹಾಗೂ ಪರಸ್ಪರ ಬೇರೆಯದೇ ಕಥೆಯಾಗಿದೆ. ಸೊ ಇದು ನಿಮ್ಮ ಒಂದು ಅರಿವಿಗೆ ಬರ್ತದೆ. ಸೊ ಯಾವ ರೀತಿ ಅನ್ನೋದು, ಯಾಕಂದರೆ ಒಂದೊಂದು ಕಥೆಯಲ್ಲಿ ಒಂದೊಂದು ಥರ ಬರ್ತದೆ. ಸೊ ಪುರಾಣಗಳನ್ನ ನಾವು ಯಾವ ರೀತಿ ಅಂತ ನೋಡೋಕ್ಕೆ ಅದು ಅರ್ಥೈಸಿಕೊಂಡ್ರೆ ಗೊತ್ತಾಗುತ್ತೆ ಅದು. ಸೊ ಅದಲ್ಲದೆ ನಮ್ಮಲ್ಲಿ ಶಿವನ ಜನನದ ಬಗ್ಗೆ ಅನೇಕ ಕಥೆಗಳನ್ನ ಹೇಳಿರ್ತಾರೆ ನೀವು. ಸೊ ನೀವು ಚಿಕ್ಕವರಲ್ಲೆಲ್ಲ ಕೇಳಿರ್ತೀರ. ಸೊ ಅದರಲ್ಲಿ ಸರ್ವಸಾಮಾನ್ಯವಾದ ಕಥೆ. ಸೊ ಅದು ವಿಷ್ಣು ಹಾಗೂ ಬ್ರಹ್ಮನಲ್ಲಿ ಯಾರು ದೊಡ್ಡವರು ಹಾಗೂ ಶ್ರೇಷ್ಠತೆಯ ವಾಗ್ವಾದ ನಡೆಯುತ್ತದೆ. ಸೊ ಆ ಜಗಳದಲ್ಲಿ ಒಂದು ಶರೀರವಾಣಿ ಕೇಳುತ್ತದೆ. ಆ ಶರೀರವಾಣಿ ಒಂದು ಕಂಬವಾಗಿ ಪ್ರತ್ಯಕ್ಷವಾಗುತ್ತದೆ. ಸೊ ಆ ಕಂಬದಿಂದ ಅಂತ್ಯ ಯಾರು ನೋಡುತ್ತಾರೋ ಸೊ ಅವರೇ ಶ್ರೇಷ್ಠತೆ ಎಂದು ಆ ಕಂಬ ಹೇಳುತ್ತೆ. ಸೊ ಬ್ರಹ್ಮನು ಗಿಡುಗನಾಗಿ ಆ ಕಂಬದ ಮೇಲಕ್ಕೆ ಹೊರಡುತ್ತಾನೆ. ಸೊ ವಿಷ್ಣು ವರ ರೂಪವನ್ನು ತಾಳಿ ಆ ಕಂಬದ ಕೆಳಗೆ ಹೋಗುತ್ತಾರೆ. ಸೊ ಎಷ್ಟೇ ಹೊತ್ತು ಹೋದರೂ ಅದು ಅವರಿಗೆ ಅಂತ್ಯ ಕಾಣುವುದೇ ಇಲ್ಲ, ಅಂತ್ಯ ಸಿಗೋದೇ ಇಲ್ಲ. ಸೊ ಆಗ ಆ ಕಂಬದಿಂದ ಪ್ರತ್ಯಕ್ಷನಾದ ಶಿವನು ಬೃಹತ್ಕಾರವಾಗಿ ಬೆಳೆದು ನಿಂತಿರ್ತಾನೆ. ಸೊ ಶಿವನ ಮುಂದೆ ಅವರು ತುಂಬ ಕುಬ್ಜರಾಗಿ, ಅಂದರೆ ತುಂಬ ಚಿಕ್ಕವರಾಗಿ ನಿಂತಿರ್ತಾರೆ. ಸೊ ಆಗ ಶಿವನಿಗೆ ದೊಡ್ಡ ಶಕ್ತಿ ಇಲ್ಲವೆಂದು ಒಪ್ಪಿಕೊಳ್ಳುತ್ತಾರೆ. ಅಂದರೆ ಶಿವನಿಗಿಂತ ಯಾವುದು ದೊಡ್ಡ ಶಕ್ತಿ ಇಲ್ಲ ಅಂತ ಸ್ವತಃ ಬ್ರಹ್ಮ ಮತ್ತು ವಿಷ್ಣು ಕೂಡ ಒಪ್ಕೊಳ್ತಾರೆ. ಸೊ ಇವೆಲ್ಲ ಕಥೆಯ ಕುರಿತಾಗಿ ನಾವು ಶ್ರೀ ಮದ್ದೇವಿ ಭಗವತ ಪುರಾಣದಲ್ಲಿ ನೋಡೋದಾದರೆ, ಸೊ ವಿಷ್ಣು ಕೂಡ ಅಷ್ಟೇ ಬ್ರಹ್ಮನ ಒಂದು ಹಾದಿಯಲ್ಲಿ ತನ್ನ ನಾಭಿಯಿಂದ ಜನಿಸಿದವ್ರು ನೀವು, ಸೊ ನಾನೇ ನಿನಗೆ ತಂದೆ ಅಂದಮೇಲೆ ನೀನು ಎಲ್ಲಪ್ಪ ಶ್ರೇಷ್ಠ ಆಗ್ತೀಯ ಅಂತ ಹೇಳ್ತಾರೆ ಯಾರು? ವಿಷ್ಣು. ಸೊ ಇಬ್ಬರು ಹೀಗೆ ಘರ್ಷಣೆ ಮಾಡುವಂಥ ಒಂದು ಸಮಯದಲ್ಲಿ ಶಿವನು ಪ್ರತ್ಯಕ್ಷನಾಗಿ, ಮಕ್ಕಳೇ, ನಾನು ನಿಮಗೆ ಸೃಷ್ಟಿ ಕಾರ್ಯವನ್ನು ಬ್ರಹ್ಮನಿಗೆ ಹಾಗೂ ಬ್ರಹ್ಮಾಂಡದ ಕಾರ್ಯವನ್ನು ವಿಷ್ಣುವಿಗೆ ವಹಿಸಿದ್ದೆ. ಸೊ ಎಲ್ಲದಕ್ಕೂ ನಾನೇ ಕಾರಣ. ನಾನು ಲಯಕಾರನಾಗಿ ಬಾಧ್ಯತೆ ತೆಗೆದುಕೊಂಡೆ. ನನಗೆ ಒಟ್ಟು 5 ಮುಖಗಳಿವೆ. ಅವುಗಳೆಂದರೆ ಸಾಧ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ್ಯ ಸೊ ಎಂಬ ಮುಖಗಳಿವೆ. ಕೊನೆಯ ಮುಖವನ್ನು ನಾದ ಅಂತ ಕರೆಯುತ್ತಾರೆ. ಸೊ ಇದರಿಂದನೇ ಒಂದು ಬ್ರಹ್ಮಾಂಡದ ಧ್ವನಿ ಹೊರಟಿತು ಅಂತ ಕೂಡ ಹೇಳ್ತಾರೆ. ಸೊ ಇಷ್ಟು ಮುಖಗಳನ್ನು ಒಟ್ಟು ಮಾಡಿ ನೋಡಿದರೆ ಪವಿತ್ರವಾದ ಶಿವನ ಓಂಕಾರವು ಸೃಷ್ಟಿಯಾಗುತ್ತೆ ಅಂತ ಕೂಡ ಒಂದು ಇದೆ, ಇತಿಹಾಸ ಇದೆ, ಸೃಷ್ಟಿಯಾಗುತ್ತೆ ಅಂತ. ಸೊ ಇದರಲ್ಲಿ ಬ್ರಹ್ಮಾಂಡದ ಸಕಲವೂ ಅಡಗಿದೆ. ಸೊ ಓಂಕಾರವು ಶಿವನ ಮೂಲ ಮಂತ್ರವೆಂದು ಸೊ ನಾವೆಲ್ಲ ಆರಾಧಿಸ್ತೀವಿ. ಸೊ ಇವೆಲ್ಲ ಕೇಳಿ ಓಂಕಾರ ಸ್ವರೂಪನಾದ ಶಿವನ ಮುಂದೆ ಸೊ ಬೇರೆ ಯಾವುದೇ ಒಂದು ಉನ್ನತವಾದ ಶಕ್ತಿಯು ಬ್ರಹ್ಮಾಂಡದಲ್ಲೇ ಇಲ್ಲವೆಂದು ಬ್ರಹ್ಮ ಹಾಗೂ ವಿಷ್ಣುವಿಗೆ ಸೊ ಆಗ ಅವರು ಅರ್ಥ ಆಗಿ ಆ ಜಗಳನ ಅಲ್ಲಿಗೆ ಕೊನೆ ಮಾಡ್ತಾರೆ. ಸೊ ಶಿವನಿಗೆ ನಮಿಸಿ ಅಲ್ಲಿಂದ ಹೊರಟೋಗ್ತಾರೆ ಇಬ್ಬರು ಕೂಡ. ಸೊ ಶಿವನ ಬಗ್ಗೆ ಇಷ್ಟೆಲ್ಲ ಕತೆ ಕೇಳಿ ತಿಳಿದ ನಿಮಗೆ ಶಿವನ ಗುರು ಯಾರೆಂದು ನಿಮಗೆ ಹಾಗೂ ಶಿವನು ಯಾರಿಂದ ಈ ಎಲ್ಲ ವಿದ್ಯೆಯನ್ನು ಕಲಿತ ಅಂತ ನಿಮ್ಗೆ ಆಲ್ರೆಡಿ ಅನಿಸಿರುತ್ತೆ. ಸೊ ಅವನ್ನೆಲ್ಲ ಯಾರು ಕೂಡ ಅವನು ದಾರಿ ಎರ್ದ ಎಂಬ ಪ್ರಶ್ನೆಗಳು ನಿಮ್ಮ ಹತ್ರ ಇದ್ದೇ ಇರುತ್ತೆ. ಸೊ ಇದಕ್ಕೆ ಉತ್ತರ ತುಂಬ ಸರಳ. ಅಂದರೆ ಇಡೀ ಬ್ರಹ್ಮಾಂಡಕ್ಕೆ ಶಿವನೇ ಮೂಲ ಗುರು. ಈಗ ಯಾರು ಗುರುನೇ ಶಿವ ಅಂತ ಸೊ ಎಂದು ಸಮ್ಮಿತನಾಗಿದ್ದಾನೆ.
ಶಿವ ಹಾಗೂ ಬ್ರಹ್ಮ ಸೃಷ್ಟಿ ಕಾರ್ಯವನ್ನು ಮಾಡಿದ್ದರಿಂದ ಸೊ ಇವರಿಬ್ಬರನ್ನು ಬ್ರಹ್ಮಾಂಡದ ಗುರು ಎನ್ಬೋದು. ಇವರಿಬ್ಬರು ಬ್ರಹ್ಮಾಂಡದ ಗುರು ಅಂತ ಬೇಕಾದ್ರೆ ನಾವು ಕರಿಬೋದು. ಶಿವನ್ಗೆ ಯಾರು ಗುರು ಇಲ್ಲ, ಶಿವನೇ ಒಬ್ಬ ಗುರು. ಸೊ ಶಿವನು ತನ್ನ ಎಲ್ಲ ವಿದ್ಯೆಯನ್ನು ಮಾನಸ ಪುತ್ರರಿಗೆ ಕಲಿಸಿಕೊಟ್ಟನು ಅಂತ ಹೇಳ್ತಾರೆ. ಸೊ ಮಾನಸ ಪುತ್ರರು ಅಂದರೆ ನಿಮ್ಗೆ ಗೊತ್ತಿರ್ತದೆ, ಋಷಿ ಮುನಿಗಳು ಹಿಂದೆ ಎಷ್ಟೋ ತಪಸ್ಸು ಮಾಡಿ ಸಿದ್ಧಿಯನ್ನು ಪಡೆದುಕೊಂಡಿರ್ತಾರೆ. ಸೊ ಶಿವನು ತನ್ನ ಎಲ್ಲ ಜ್ಞಾನ ಸಂಪದವನ್ನು 7 ಜನ ಶಿಷ್ಯರಿಗೆ ಧಾರೆ ಎರೆದು ಕೊಟ್ಟನಂತೆ. ಸೊ ಈ 7 ಜನರೇ ಸಪ್ತರ್ಷಿಗಳು. ಸೊ ಇವರ ಗುರುವೇ ಶಿವ. ಸೊ ಶಿವ ಇವರೆಲ್ಲರ ಉಪಕೃತ ಹಾಗೂ ಅನುಗ್ರಹಿತರಾದ್ದರಿಂದ ಶಿವನ ಈ ವಿಡಿಯೋ, ಶಿವನ ಅನೇಕ ಅನೇಕ ವಿಷಯಗಳು ತಿಳಿದುಕೊಂಡ್ರಿ ಅಂತ ನಾನು ಅಂದ್ಕೊಳ್ತೀನಿ. ಸೊ ಶಿವನ ಶಕ್ತಿ ಅಂದರೆ ಅದು ಸಾಮಾನ್ಯವಾದ ಶಕ್ತಿ ಅಲ್ಲ. ಶಿವನಿಗೆ ಇವತ್ತು ಏನೇನು ಹೆಸರು ನಾವು ಕರಿತಾ ಇದ್ದೀವಿ, ಗುರು, ಈಶ, ಮಹೇಶ, ಗಿರೀಶ, ಭೈರವ. ಸೊ ಯಾವುದೇ ಒಂದು ರೂಪಗಳನ್ನ ನೀವು ತಗೊಂಡ್ರು ಶಿವನಿಗಿರುವಂಥ ಒಂದು ಭಕ್ತರು, ಯಾಕಂದರೆ ಭಕ್ತರಿಗೆ ತುಂಬ ಬೇಗ ಒಲಿಯುವಂಥ ದೇವರು ಸೊ ಇವರಾಗಿದ್ದಾರೆ. ಈ ಹೆಸರುಗಳು ಏನೇನಿದ್ದಾವೆ ಇದೆಲ್ಲ ಒಂದು ಪುರಾಣದ ನೋಡಿದರೆ ಬ್ರಹ್ಮ ಇಟ್ಟಿದ್ದು ಅಂತ ಕೂಡ ಒಂದು ಸಾಕ್ಷ್ಯಾಧಾರಗಳು ನಮ್ಮಲ್ಲಿ ದೊರಕುತ್ತೆ. ಸೊ ಎಲ್ಲ ಒಂದು ಕಡೆಯಿಂದ ನೋಡೋದಾದರೆ ಈ ಶಿವನಿಗೆ ಅನೇಕ ಕಥೆಗಳು, ಒಂದೊಂದು ಪುರಾಣದಲ್ಲಿ ಒಂದೊಂದು ಕಥೆ ಬರುತ್ತೆ. ಸೊ ನಮಗೆ ಕೆಲವೊಂದು ಮಾಹಿತಿಗಳು ತಿಳಿದಿಷ್ಟು ಶಿವನ ಬಗ್ಗೆ ತಿಳಿತಾ ಹೋದರೆ ಬಂಡೆ ಇದ್ದಂಗೆ ಬೆಟ್ಟ ಇದ್ದಂಗೆ ಎಷ್ಟು ಹತ್ತಿದ್ರೂ ಅದು ಕರಗೋದಿಲ್ಲ, ನೋಡೋದಕ್ಕೂ ಆಗಲ್ಲ. ಸೊ ಇಷ್ಟು ಶಿವನ ಪುರಾಣದ ಬಗ್ಗೆ ಇರುವಂಥ ಒಂದು ಇತಿಹಾಸ. ಸೊ ಇದ್ರ ಬಗ್ಗೆ ಅನೇಕ ವೀಡಿಯೋಗಳು ಇವೆ. ಸೊ ನಮ್ಮ ಒಂದು ಚಾನಲಲ್ಲಿ ನಮಗೆ ತಿಳಿದಂಥ ಒಂದು ವಿಷಯಗಳನ್ನ ನಿಮಗೆ ಸಮರ್ಪಿಸಿದ್ದೇವೆ. ಸೊ ಇನ್ನೂ ನೀವು ಹೆಚ್ಚಿನ ವಿಷಯಗಳನ್ನ ತಿಳಿಯಲು ನಮ್ಮ ಶ್ರೀ ಮಲೆಮಹದೇಶ್ವರ ಪವಾಡಗಳ ಕ್ಷೇತ್ರ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಈ ವರ್ಷ ಎಲ್ಲರಿಗೂ ಮಹದೇಶ್ವರ ಸ್ವಾಮಿ ಶಿವನ ಅನುಗ್ರಹವಾಗಲಿ ಅಂತ ಕೇಳ್ಕೊತೀನಿ. ಉಗೇ ಮಾತ್ಮಲಯ.